ಮುಸ್ಲಿಂ ಬಾಂಧವರಿಂದ ಉಪ್ಪಾರಪೇಟೆಯಲ್ಲಿ ಅದ್ದೂರಿ ಉರುಸ್ ಆಚರಣೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಜಿಂದೆ ಮದರ್ ಶಾವಲಿ ದೆಹಲವಿ ಮತ್ತು ಹಜರತ್ ಸೈಯದ್ ಬಡ್ತೆ ಪೀರ್ ಬಾಬಾ ದರ್ಗಾ ಗಂಧೋತ್ಸವ ರಾತ್ರಿ ಗ್ರಾಮಸ್ಥರು ಸೇರಿ ಮುಸ್ಲಿಂ ಸಾಂಪ್ರದಾಯಿಕವಾಗಿ ಅದ್ದೂರಿಯಾಗಿ ಆಚರಣೆ ಮಾಡಿದರು. ರಾತ್ರಿ 11 ಗಂಟೆಗೆ ದರ್ಗಾ ಆವರಣದಿಂದ ಗಂಧದ ಮೆರವಣಿಗೆ ಅದ್ದೂರಿಯಾಗಿ ಗ್ರಾಮದ ಪ್ರಮುಖ ಬೀದಿಗಳಿಂದ ಹೊರಟು ತಡರಾತ್ರಿ ದರ್ಗಾಗೆ ಆಗಮಿಸಿ ಧರ್ಮಗುರುಗಳು, ಫುಕ್ರಾ, ದರ್ವೇಶ್ಗಳ ಸಮ್ಮುಖದಲ್ಲಿ ಗಂಧವನ್ನ ಸಮರ್ಪಿಸಲಾಯಿತು. ದರ್ಗಾವನ್ನ ವಿವಿಧ ಪುಷ್ಪಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಿದ್ದು ನೋಡುಗರ ಗಮನ ಸೆಳೆಯಿತು. ಉರುಸ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತಾದಿಗಳು ಹಜರತ್ ಅವರ ಕೃಪೆಗೆ ಪಾತ್ರರಾದರು. ಹಜರತ್ ಅವರ ಅನುಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನು ಪ್ರದರ್ಶಿಸಿ ಜನರ ಗಮನ ಸೆಳೆದರು. ಇಲ್ಲಿಗೆ ಆಗಮಿಸಿದ್ದ ಭಕ್ತರಿಗೆ ಊಟ ಹಾಗೂ ಉಪಹಾರದ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿತ್ತು. ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತು ಭಕ್ತರು ದರ್ಗಾಕ್ಕೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದರು. ಕವ್ವಾಲಿಯೊಂದಿಗೆ ಅದ್ದೂರಿಯಾಗಿ ನಡೆದ ಗಂಧದ ಮೆರವಣಿಗೆ ಜನಮನ ಸೂರೆಗೊಂಡಿತ್ತು. ಈ ಸಂದರ್ಭದಲ್ಲಿ ಸೈಯದ್ ಜಿಯಾವುಲ್ಲಾ, ಸೈಯದ್ ಚಾಂದ್ ಪಾಷಾ, ಸೈಯದ್ ಶಬೀರ್, ಸೈಯದ್ ಅಫ್ಸರ್, ಸೈಯದ್ ಅಫ್ರೋಜ್, ಸೈಯದ್ ಶಕೀಲ್, ಸೈಯದ್ ಶಫಿ, ಸೈಯದ್ ಪ್ಯಾರು, ಸೈಯದ್ ಅಮೀರ್, ಸೈಯದ್ ನಜೀರ್, ಸೈಯದ್ ರಫೀಕ್, ಎಂ ಆಸಿಫ್, ಸೈಯದ್ ಮದರ್ ಸೇರಿದಂತೆ ಗ್ರಾಮಸ್ಥರು ಭಾಗವಹಿಸಿದ್ದರು.
मोहम्मद नूरानी मुहिउद्दीन जिलानी या महबूब सुबहानी आया हो वली अल्लाह अल्लाह अल्लाह।
ಜನತೆಗಳಿಗೆ ನಮಸ್ಕಾರ. ಇಲ್ಲಿ ಉಪ್ಪರಪೇಟ ಗ್ರಾಮನಿಂದ ಹಜರತ್ ಜಿಂದೆ ಮದಾರ್ ಶಾ ವಲಿ ಹಜರತ್ ಬಡ್ತೆ ಪೀರ್ ಬಾಬಾ ಅರ್ಚನೆ, ಗಂಗೋತ್ಸವ ಅರ್ಚನೆ ನಡೆಸ್ತಾ ಇದ್ದೀವಿ. 3 ದಿವಸ ಇದೆ ಅರ್ಚನೆ. ಸಂಡೇ, ಸೋಮವಾರ, ಮಂಗಳವಾರ ಊಟದ ವ್ಯವಸ್ಥೆ ಎಲ್ಲ ಇಲ್ಲಿ ಮಾಡಿದ್ದೀವಿ ನಾವು. ಹಿಂದೂ ಮುಸ್ಲಿಂ ಬಾಂಧವರಿಗೆ ಎಲ್ಲರಿಗೆ ಇಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಬಂದು ಊಟ ಎಲ್ಲ ಮಾಡಿ ಆರಾಮಾಗಿ ಹೋಗ್ಬೋದು ಜನಗಳು.
बोला तुम्हारा नाम?
ಗಂಗೋತ್ಸವ ಬಂದು ಅರ್ಚನೆ 752ದು ಇವತ್ತು ಮಾಡಿದ್ದೀವಿ. ನಾಳೆ ಬಂದು ಕವಾಲಿ ಕಾರ್ಯಕ್ರಮ ಇದೆ. ಕವಾಲಿ ಕಾರ್ಯಕ್ರಮಕ್ಕೆ ಬರ್ತಾ ಇರೋದು ಚಾನ್ ಖಾದ್ರಿ ಅಂತ ಬರ್ತಾ ಇದ್ದಾರೆ. ಅವರು ದೆಹಲಿನಿಂದ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾಳೆ ಬಂದು ಊಟಕ್ಕೆ ವ್ಯವಸ್ಥೆನೂ ಮಾಡಿದ್ದೀವಿ. ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲ ಸೇರಿಸಿ ಬಂದು ಈ ಆರ್ಚ್ನಲ್ಲಿ ಬರಬಹುದು. ಬಸ್.
ऐसे मोहम्मद नूरानी मोहिउद्दीन जिलानी या महबूब सुबहानी आया हो वली अल्लाह अल्लाह अल्लाह।